ಮಾನವ ಹಕ್ಕು ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ರಾಮದುರ್ಗ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಇವರ ಸಹಯೋಗದಲ್ಲಿ ಮಾನವ ಹಕ್ಕು ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಕಂಕನವಾಡಿಯಲ್ಲಿ ಹಮ್ಮಿಕೊಂಡಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ದಿವಾನಿ ನ್ಯಾಯಾಧೀಶರಾದ ಮಂಜುನಾಥ್ ಬಾನ್ಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಂತರ ಮಾತನಾಡಿದವರು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೂ ಸ್ವತಂತ್ರವಾಗಿ ಜೀವಿಸುವ ಹಕ್ಕು ಹೊಂದಿದ್ದಾನೆ ಮಾನವ ಹಕ್ಕುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ನಾವೆಲ್ಲರೂ ಮೂಲಭೂತ ಹಕ್ಕುಗಳನ್ನು ಗೌರವಿಸೋಣ ಎಂದು ನೋಡಿದರು ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ ಬಿಯು ಬೈರಕ್ತಾರ್ ವಹಿಸಿ ಮಾತನಾಡಿದರು ಇನ್ನು ಈ ಸಂದರ್ಭದಲ್ಲಿ ಎಂಎಂ ಮುದುಕವಿ ಅಧ್ಯಕ್ಷರು ನ್ಯಾಯವಾದಿಗಳ ಸಂಘ ಡಿಎಂ ನದಾವ್ ಸಹಾಯಕ ಸರ್ಕಾರಿ ಅಭಿಯೋಜಕರು ಐಎಂ ಮುಲ್ಲಾ ಪ್ರಾಂಶುಪಾಲರು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಹಾಗೂ ಶ್ರೀಮತಿ ಸವಿತಾ ಮುನ್ಯಾಳ್ ಪಿಎಸ್ಐ ರಾಮದುರ್ಗ ಸಮಾಜ ಸೇವಕರಾದ ಡಿಎಫ್ ಹಾಚಿ ವೆಂಕಟೇಶ್ ರೆಡ್ಡಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸಿಬ್ಬಂದಿ ಮಕ್ಕಳು ಉಪಸ್ಥಿತರಿದ್ದರು ಇನ್ನು ಕೈಗಾರಿಕಾ ಸಂಸ್ಥೆಯ ಜೆಟಿಒ ದೇವೇಂದ್ರಪ್ಪ ಬಳಗೇರ್ ಸ್ವಾಗತಿಸಿದರು ರಮೇಶ್ ಎಲ್ಗೂಡ್ ವಂದಿಸಿದರು ಇನ್ನು ವೀರೇಶ್ ಬಳಗೇರ್ ಕಾರ್ಯಕ್ರಮ ನಿರೂಪಿಸಿದರು ಬ್ಯೂರೋ ರಿಪೋರ್ಟ್ ಅಧ್ಯಕ್ಷ ಪ್ರಾಚಾರ್ಯಾದ ಮುಲ್ಲಾ ಅವರೇ ವಿರವರು ಮುಖ್ಯವಾಗಿ ತಮಗೆಲ್ಲ ಆಶ್ಚರ್ಯ ಆಗಿರ್ಬೋದು ಏನಪ್ಪ ಇದು ಮಾನವ ಹಕ್ಕು ದಿನಾಚರಣೆ ಸಲುವಾಗಿ ನಮಗೇನು ಅಂತ ತಿಳ್ಕೊಂಡು ಈಗಾಗಲೇ ಸಾಹೇಬರು ಮಾತಾಡ್ತಾ ಇದ್ದರು ಹುಟ್ಟಿನಿಂದಾನ ನಾವು ನಮ್ಮ ಕರ್ತವ್ಯ ಮತ್ತು ಹಕ್ಕುಗಳನ್ನು ಪಡ್ಕೊಂಡು ಬಂದಿರ್ತೀವಿ ಅಂತ ನಾ ಸ್ವಲ್ಪ ಸಂಕ್ಷಿಪ್ತವಾಗಿ ತಮ್ಮ ಕಾಯ್ದೆ ಏನಿದೆ ಕಾನೂನು ಏನು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ತಿಳ್ಕೊಂಡು ಹೇಳಿಕ್ಕೆ ಬಯಸಿದ್ರೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಕಾನೂನುಗಳು ನಮ್ಮ ದೇಶದಲ್ಲಿದೆ ಇದು ಅಂದು ಅದರೊಳಗೆ ಮಾನವನಿಗೂ ಸಹ ಒಂದು ಹಕ್ಕು ಕೊಡಬೇಕು ಮಾನವ ಅಂದ್ರೆ ಇಲ್ಲಿ ಲಿಂಗಭೇದ ಇಲ್ಲ ಮಾನವ ಅಂದ್ರೆ ಲಿಂಗಭೇದ ಇಲ್ಲ ಮಾನವನ ಎಲ್ಲರೂ ಹುಟ್ಟಿನಿಂದನೂ ಕೊನೆಯವರೆಗೂ ಎಲ್ಲರೂ ಮಾನವರು ಅಂತ ಅರ್ಥ ಇದ್ರೊಳಗೆ ಅಂದ್ರೆ ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಹಿರಿಯರು ಅಂತ ಅಲ್ಲ ಹಾಗಾದ್ರೆ ಮಾನವರಿಗೆ ಯಾವ ಹಕ್ಕನ್ನ ಸಂವಿಧಾನದಿಂದ ನಾವು ಪಡ್ಕೊಂಡಿದ್ವಿ ಅಂದ್ರೆ ಸಂವಿಧಾನ ಅಂದ್ರೆ ಸಂವಿಧಾನ ಬಗ್ಗೆ ತಮಗೆಲ್ಲ ಗೊತ್ತದೆ ಯಾಕಂದ್ರೆ ತಾವು ಈ ಪೂರ್ವವಾಗಿ ಏನು ಹೈಸ್ಕೂಲ್ ಕಲಿತೀರಿ ಸಂವಿಧಾನದ ಬಗ್ಗೆ ತಮ್ಗೆ ಒಂದು ಮಾಹಿತಿ ಇರ್ತದೆ ಸಂವಿಧಾನ ಅಂದ್ರೆ ಎಲ್ಲ ಕಾನೂನುಗಳಿಗೆ ಒಂದು ತಾಯಿ ಇದ್ದಂತೆ ಸಂವಿಧಾನದ ಆಶಯಕ್ಕೆ ಯಾವುದೇ ರೀತಿ ತೊಡಕಾಗದೇ ರೀತಿ ಸಾವಿರಾರು ಕಾನೂನುಗಳನ್ನು ನಾವು ನಮ್ಮ ದೇಶದಲ್ಲಿ ಈ ಕಾನೂನು ಕರ್ತರು ಅದನ್ನ ರೂಪಿಸಿದಾರೆ ಆ ಪ್ರಕಾರ ನಾವೆಲ್ಲ ಕಾನೂನು ಪಾಲಕರು ಅದನ್ನು ಪಾಲಿಸಬೇಕು ಅನ್ನೋದು ಒಂದು ಸಂಕ್ಷಿಪ್ತ ಮಾತು ಈಗ ಮಾನವನಿಗೆ ಇರತಕ್ಕಂಥ ಹಕ್ಕುಗಳು ಏನು ಈಗ ಅಗಡೆ ಸಾಹೇಬ್ರೆ ನೀವು ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿಯೋದು ತಮ್ಮ ಹಕ್ಕು ಅಂತ ಅದೇ ಅದಕ್ಕೆ ನಮ್ಮ ದೇಶದಲ್ಲಿ ಕಡ್ಡಾಯ ಶಿಕ್ಷಣ ಅಂತ ಇದೆ ತಾವು ಕಲೀಲೇಬೇಕು ಇಲ್ಲಾಂದ್ರೆ ತಮ್ಮನ್ನು ಪ್ರೈಮರಿ ಸ್ಕೂಲ್ ಒಳಗೆ ಹೈಸ್ಕೂಲ್ ಒಳಗೆ ಟೀಚರ್ಸ್ಗಳು ಬಂದು ತಮ್ಮ ಮನೆಯಿಂದ ಕರ್ಕೊಂಡ್ಬರ್ತಾರೆ ಸ್ಕೂಲ್ಗೆ ಇದು ಹಕ್ಕು ಮತ್ತೆ ಅದೇ ರೀತಿ ನಿಮ್ದು ಏನಪ್ಪಾ ಅಂತಂದ್ರೆ ನೀವು ಕಲಿಬೇಕು ಅದು ನಿಮ್ಮ ಹಕ್ಕು ಹಿಂಗೆ ಈಗ ಒಂದು ಯಾವುದೇ ರೀತಿ ಒಂದು ಅಪರಾಧ ಆಯ್ತಪ್ಪ ಅಪರಾಧ ಆಯ್ದಾಗ ಪೊಲೀಸರು ಅದನ್ನ ಕರ್ತವ್ಯ ನಿಭಾಯಿಸ್ಬೇಕಾಗ್ತದೆ ಅವರು ಪಡೆದಂತ ಹಕ್ಕದು ಹಾಗಾದ್ರೆ ಈಗ ಒಬ್ಬ ಪ್ರಕರಣಗಳ ಒಬ್ಬ ಆರೋಪಿ ಇರ್ತಾನಂತ ತಿಳ್ಕೊರಿ ಆರೋಪಿಗೂ ಒಂದು ಹಕ್ಕಿರ್ತದೆ ಆರೋಪಿಯನ್ನು ಯಾವ ಸಂದರ್ಭಗಳು ಬಂಧಿಸಬೇಕು ಮಹಿಳಾ ಆರೋಪಿ ಇದ್ರೆ ಯಾವ ಸಂದರ್ಭ ಅವ್ರನ್ನ ಬಂಧಿಸಬೇಕು ಬಂಧನ ಮಾಡ್ಬೇಕಾದ್ರೆ ಯಾರು ಅವ್ರನ್ನ ಬಂದು ಬಂಧನ ಮಾಡಬೇಕು ಯಾವ ಪ್ರಕರಣ ಇರ್ತಾರ ಆ ಪ್ರಕರಣದ ಬಂಧನ ಮಾಡಬೇಕು ಅನ್ನೋ ಒಂದು ಕಾನೂನು ಇರ್ತದೆ ಹಿಂಗೆ ಬೇರೆ ಬೇರೆ ರೀತಿ ಅದು ಹಕ್ಕುಗಳನ್ನು ಸಮಾಜದ ಕಾನೂನು ಕೊಡ್ಕೊತ ಹೋಗಿದೆ ಈಗ ಈಗ ನೀವು ಬೇರೆ ಹಕ್ಕುಗಳನ್ನ ಪಡ್ಕೊಂಡಿರಿ ಅಂದ್ರೆ ಅಲ್ಲ ಅದಕ್ಕೆ ಕರ್ತವ್ಯನೂ ಇರ್ತದೆ ಏನು ಕರ್ತವ್ಯ ಮಾಡಬೇಕು ಈಗ ಸಾಯಿಬ್ರ ಅಪಘಾತ ಆಗಿದ ಬಗ್ಗೆ ಪ್ರಸ್ತಾವ ಮಾಡಿದ್ರು ಅದೇ ರೀತಿ ಒಂದು ರಸ್ತೆ ಒಳಗೆ ನಾವು ನಡ್ಕೊಂಡು ಹೋಗಬೇಕಾದ್ರೆ ಪಾದಚಾರಿ ಸಹಿತವಾಗಿ ರಸ್ತೆ ನಿಯಮಗಳನ್ನ ಪಾಲಿಸಬೇಕು ಇವತ್ತು ತಾಲೂಕು ಕಾನೂನು ಸೇವಾ ಸಮಿತಿ ರಾಮದುರ್ಗ ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಮದುರ್ಗ ಮತ್ತು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ರಾಮದುರ್ಗ ಹಾಗೂ ಪೊಲೀಸ್ ಇಲಾಖೆ ಮತ್ತು ವಿವಿಧ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಾನವ ಹಕ್ಕುಗಳ ದಿನಾಚರಣೆಯನ್ನು ಸಲುವಾಗಿ ಬಂದಿದೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಯು ಬಿ ಬೈರಾಜ್ಗರವರೇ ಮುಖ್ಯ ಅತಿಥಿಗಳಾಗಿ ವಿದ್ಯಾಸಂಸ್ಥೆಯ ಎಲ್ಲ ಪ್ರಾಚಾರ್ಯ ವರ್ಗದವರೇ ಸಿಬ್ಬಂದಿ ವರ್ಗದವರೇ ಹಾಗೂ ವಿದ್ಯಾರ್ಥಿಗಳು ಇವತ್ತು ವಿಶ್ವಾದ್ಯಂತ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಇದನ್ನು ಸಣ್ಣ ಹತ್ತೊಂಬತ್ತು ನಲವತ್ತೆಂಟನೇ ಸಾಲಿನಲ್ಲಿ ಏನು ಎರಡನೇ ಮಹಾಯುದ್ಧವಾಯಿತು ಆವಾಗ ಮಾನವ ಹಕ್ಕುಗಳಿಗೆ ಭಾಳಷ್ಟು ಧಕ್ಕೆ ಆಗ್ತಾಯಿತ್ತು ಯಾರನ್ನು ಯಾರು ಬೇಕಾದರೂ ಹೊಡಿಬೋದು ಯಾರನ್ನು ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಸ್ಥಿತಿ ಇತ್ತು ಆ ಕಾರಣದಿಂದ ಅವತ್ತು ಒಂದು ವಿಶ್ವಸಂಸ್ಥೆಯರು ಒಂದು ಚಿಂತನೆ ಮಾಡಿ ಒಂದು ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತೇಳಿ ಸಾವಿರದ ಹತ್ತೊಂಬತ್ತು ನಲವತ್ತೆಂಟನೇ ಸಾಲಿನಲ್ಲಿ ಒಂದು ಈ ಒಂದು ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಿದರು ಅವಾಗಿನಿಂದ ಪ್ರತಿ ವರ್ಷ ಡಿಸೆಂಬರ್ ಹತ್ತನೇ ತಾರೀಕನ್ನು ವಿಶ್ವಾದ್ಯಂತ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ ಏನು ಮಾನವ ಹಕ್ಕುಗಳ ದಿನಾಚರಣೆ ಅಂದ್ರೆ ಹಂಗಾರೆ ಇವತ್ತು ಹಕ್ಕುಗಳನ್ನು ಯಾರೂ ಸಹ ಕೊಟ್ಟಿದ್ದಲ್ಲ ಇದು ಮಾನವ ಹಕ್ಕುಗಳನ್ನೋದು ಹುಟ್ಟತನ ಪಡ್ಕೊಂಬಂದದ್ದು ಅದನ್ನ ಬಗ್ಗೆ ಜಾಗೃತಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಅಷ್ಟೇ ಏನೇನು ಒಳಗೊಂಡಿದೆ ಇದರಲ್ಲಿ ಅಂದರೆ ಒಬ್ಬ ವ್ಯಕ್ತಿ ಜೀವಿಸುವುದಕ್ಕೆ ಬೇಕಾಗಿದ್ದ ಎಲ್ಲ ಹಕ್ಕುಗಳು ಸಹ ನ್ಯಾಯಯುತವಾಗಿ ಅವ್ನಿಗೆ ಏನು ದೊರಕಬೇಕು ಅವನ್ನೆಲ್ಲವನ್ನೂ ಸಹ ಇವತ್ತು ಒಂದು ಅಡಗಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಿನಾಚರಣೆ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ ಏನೇನು ಸಮಾನತೆ ಹಕ್ಕಿದೆ ಆಮೇಲೆ ಸ್ವಾತಂತ್ರ್ಯದ ಹಕ್ಕಿದೆ ನ್ಯಾಯದ ಹಕ್ಕಿದೆ ಈ ರೀತಿ ಮನುಷ್ಯನಿಗೆ ಏನೇನು ಜೀವನ ಮಾಡೋಕೆ ಬೇಕಲ್ಲ ಎಲ್ಲವನ್ನೂ ಸಹ ಆ ಹಕ್ಕುಗಳನ್ನ ಧರಿಸ್ಕೊಡ್ಬೇಕಾದಂಥ ಎಲ್ಲರ ಮಗೂ ಹೊಣೆಗಾರಿಕೆ ಇದೆ ಹಕ್ಕು ಇದೆ ಅಂದರೆ ಅದರ ಜೊತೆ ಕರ್ತವ್ಯವೂ ಇರ್ತದೆ ಆ ಕಾರಣ ಇವತ್ತು ನನಗಿರ್ತಕ್ಕಂಥ ಹಕ್ಕು ಇನ್ನೊಬ್ಬರಿಗೆ ಇನ್ನೊಬ್ಬರ ಮ್ಯಾಗ ತ ನಮ್ಗೆ ಕರ್ತವ್ಯ ಇರ್ತದೆ ಇವತ್ತು ರೋಡ್ನಲ್ಲಿ ಓಡಾಡ್ತಾ ಇರ್ತವೆ ಅಂತ ಬರೀ ನಾನು ಅಡ್ಡಾಡೋದಷ್ಟೇ ಅಲ್ಲ ಇನ್ನೊಬ್ರಿಗೂ ಸಹ ಅಡ್ಡಾಡೋದಕ್ಕೆ ಅಮ ಅನುವು ಅದು ಒಂದು ಕರ್ತವ್ಯವೂ ಸಹ ಇರ್ತದೆ ಆ ಕಾರಣ ಇವತ್ತು ಈಗ ವಿದ್ಯಾರ್ಥಿಗಳಾಗಿ ಬಂದಿದ್ದೀರಿ ಈಗ ನಿಮ್ಮದು ಶಿಕ್ಷಣ ಪಡೆಯೋದು ಹಕ್ಕು ಶಿಕ್ಷಣ ಕೊಡಿಸೋದು ತಂದೆಗಳ ತಾಯಿಗಳ ಕರ್ತವ್ಯ ಅದೇ ರೀತಿ ಇವತ್ತು ಒಂದು ಟೀಚರ್ಸ್ ಇರುವುದು ನಿಮಗೆಲ್ಲರಿಗೂ ಕೊಡ ಕಡಿಯೋದಾರೆ ನೀವು ಆ ಶಿಕ್ಷಣವನ್ನು ಪಡ್ಕೊಳ್ಬೋದು ಇವತ್ತು ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಇವತ್ತು ನಿಮ್ಮ ಪ್ರಾಚಾರ್ಯ ಇಷ್ಟ ತನಕ ಎಲ್ಲ ಲ್ಯಾಬ್ಗಳನ್ನ ತೋರಿಸಿದರು ಇಷ್ಟೆಲ್ಲ ಇವತ್ತು ಸರ್ಕಾರಗಳು ನಿಮಗೆ ಸೌಲಭ್ಯಗಳನ್ನ ಕೊಡ್ತಾ ಇದೆ ಅಂದ್ರೆ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಇವತ್ತು ನೀವು ನೋಡಿರ್ಬೋದು ಈ ಒಂದು ಕಳೆದ ಒಂದು ನಲವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಲ್ಲಿ ಈ ಮಾನವ ಹಕ್ಕುಗಳ ಬಗ್ಗೆ ಬಂದಂಥ ಸರ್ಕಾರಗಳು ಭಾಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದವು ಇಷ್ಟು ದಿವಸ ಯಾರನ್ನು ಬೇಕಾದ್ರು ಯಾರು ಬೇಕಾದ್ರು ಹೆಂಗೆ ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಈಗ ನಡೀತಾ ಇಲ್ಲ ಹಿಂದೆ ಇದ್ದಂಥ ಬ್ರಿಟಿಷರು ಮಾಡಿದಂಥ ಕಾನೂನುಗಳನ್ನು ಈಗ ಬಂದಂಥ ಸರ್ಕಾರಗಳು ಬದಲಾವಣೆ ಮಾಡಿ ಈಗ ಇವತ್ತು ಪೊಲೀಸರು ಒಂದು ಬ ಆರೋಪಿನ ಬಂಧನ ಮಾಡಬೇಕಪ್ಪ ಅಂದರೆ ಭಾಳಷ್ಟು ನಿಯಮಗಳನ್ನ ಪಾಲನೆ ಮಾಡಿ ಬಂಧನ ಮಾಡಬೇಕು ಈಗ ನೀವು ನೋಡಿರ್ಬೋದು ಗ್ರಾಮದ ಪೊಲೀಸ್ ಸ್ಟೇಷನ್ನ ಹೆಸರನ್ನ ಚೇಂಜ್ ಮಾಡಿದ್ದಾರೆ ಹಿಂದೆ ಬರೀ ಪೊಲೀಸ್ ಸ್ಟೇಷನ್ ಅಂತ ಇತ್ತು ಈಗ ಜನಸ್ನೇಹಿ ಪೊಲೀಸ್ ಠಾಣೆ ಅಂತ ಮಾಡಿದ್ದಾರೆ ಅಂದರೆ ಇವತ್ತು ಯಾರೋ ಅಧಿಕಾರ ಐತಿ ಅಂದ್ರೆ ಯಾರೋ ಯಾರನ್ನು ಬೇಕಾದ್ರೂ ಏನು ಬೇಕಾದ್ರೂ ಮಾಡುವಂಥ ಪರಿಸ್ಥಿತಿ ಇಲ್ಲ ಕಾನೂನಿನ ಪ್ರಕಾರ ಏನನ್ನು ಮಾಡೋಕ್ಕೆ ಸಾಧ್ಯದಿಲ್ಲ ಅದನ್ನೆಲ್ಲಗಳನ್ನು ಅವರಿಗೆ ಹಕ್ಕುಗಳಿಗೆ ಧಕ್ಕೆ ಆಗದಂತೆ ನಮ್ಮ ಕರ್ತವ್ಯಗಳನ್ನು ಮಾಡಬೇಕಾಗಿದೆ ಆ ಹಕ್ಕುಗಳ ಜೊತೆಗೆ ಜನಸಾಮಾನ್ಯರು ಸಾರ್ವಜನಿಕರು ಅವರ ಕರ್ತವ್ಯಗಳನ್ನು ಸಹ ಅರ್ಥಗೋಬೇಕು ಆ ಕಾರಣ ನೀವು ವಿದ್ಯಾರ್ಥಿಗಳಿದ್ದೀರಿ ಈಗ ವಿದ್ಯಾರ್ಥಿಗಳು ನೀವು ಮುಂದಿನ ಪ್ರಜೆಗಳು ಸಮಾಜದಲ್ಲಿ ನಿಮ್ಮ ಮೇಲೆ ಭಾಳಷ್ಟು ಹೊಣೆಗಾರಿಕೆ ಇದೆ ಆ ಹಕ್ಕುಗಳ ಜೊತೆ ನಿಮ್ಮ ಕರ್ತವ್ಯಗಳನ್ನ ಅರ್ಥ ಮಾಡ್ಕೊಳ್ಬೇಕು ನಾವು ಎಷ್ಟೇ ಜಾಗೃತ ಆದರೂ ಕೆಲವು ದುಷ್ಟರು ಸೈಬರ್ ಕ್ರೈಮ್ ಆ ಕ್ರೈಮ್ ಈ ಕ್ರೈಮ್ ಮೊಬೈಲ್ ಮೊಬೈಲ್ದೊಳಗೆ ನಾವು ಮೊಬೈಲ್ದವಾಗ ಎಷ್ಟೋ ಜನ ತಿಳ್ಬೇಕಿಂತ ಅವರು ಒಳ್ಳೆ ವ್ಯಕ್ತಿಗಳನ್ನು ಹಾನಿ ಆಗ್ತಾ ಇದ್ದಾರೆ ನುಕ್ಸಾನ ಆಗ್ತಿದ್ದಾರೆ ಲಕ್ಷಾಂತರ ರೂಪಾಯಿ ಹೋಲಾಗ್ತಾ ಇದೆ ಬ್ಯಾಂಕ್ನಿಂದ ಒಪ್ಪಾಯಿಸ್ತಾ ಇದ್ದಾರೆ ನಾವು ಜಾಗೃತ ಆಗ್ಬೇಕು ಅದಕ್ಕೆ ಕಾನೂನು ಬಹಳ ಈಗ ಕಟ್ಟು ನಿಶ್ಚಿತವಾದ ಒಂದು ಕಾರ್ಯ ಕಾನೂನು ಬಂದಿದೆ ಪೊಲೀಸ್ ಇಲಾಖೆಯವರು ಬಹಳ ಸಹಾಯ ಮಾಡ್ತಿದ್ದಾರೆ ಎಲ್ಲ ಇಲಾಖೆಯವರು ನಮಗೆ ಈ ಜಾಗೃತಿ ಮೂಡಿಸಲಿಕ್ಕೆ ಕಾರ್ಯಕ್ರಮ ಮಾಡ್ತಾ ಇಲ್ಲ ಸಮಯ ವಾಯ ಇರೋದರಿಂದ ನಾವು ಮತ್ತೊಮ್ಮೆ ಬೇರೆ ಕಾನೂನಾರು ಕಾರ್ಯಕ್ರಮವನ್ನು ಮಾಡ್ತೀವಿ ಈಗ ನಾವೇನಪ್ಪ ಅಂತಂದ್ರೆ ಹಾಗೆ ಹೇಳಿದಾಗೆ ಈಗ ವಿದ್ಯಾರ್ಥಿಗಳು ನಾವು ವಿದ್ಯಾರ್ಥಿಗಳಿದ್ದೀವಿ ಮೊದಲು ವಿದ್ಯಾರ್ಥಿ ನಾಳೆ ದೊಡ್ಡ ಪ್ರಜೆಗಳಾಗಬೇಕು ದೊಡ್ಡ ವ್ಯಕ್ತಿಗಳಾಗಬೇಕು ಏನಾಗಬೇಕಪ್ಪ ಅಂತಂದ್ರೆ ನಾವು ಒಂದು ಮನಸ್ಸಿನೊಳಗೆ ನಾವು ಒಂದು ಆಶೆ ಇಟ್ಕೋಬೇಕು ಏನಂತಂದ್ರೆ ನಾನು ಒಳ್ಳೆ ಒಳ್ಳೆ ವ್ಯಕ್ತಿ ಆಗಬೇಕು ದೇಶಕ್ಕಾಗಿ ಸಮಾಜಕ್ಕಾಗಿ ನಾವು ದುಡಿಬೇಕು ಏನೋ ಅನ್ಯಾಯ ಆಗಬೇಕಂದ್ರೆ ಎಲ್ಲರೂ ನ್ಯಾಯ ಆಗಂಗಿಲ್ಲ ಎಲ್ಲರೂ ಸ್ಟ್ರಾಂಗ್ ಇರೋಂಗಿಲ್ಲ ಕೆಲವೊಂದು ಮುಗ್ದರು ಇರ್ತಾರೆ ಅದರ ಸಲುವಾಗಿ ಕಾನೂನು ಇದೆ ಪೊಲೀಸ್ ಇಲಾಖೆ ಇದೆ ಜೊತೆಗೆ ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನಮ್ಮ ಸರ್ಕಾರಿ ಸಹಕಾರ ಬದಿರುವ ಸಹಕಾರ ಯೋಗದೊಳಗೆ ನಮ್ಮ ಒಂದು ಕಮಿಟಿ ಇದೆ ಭೇಟಿ ಇದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ನಿವೃತ್ತ ನ್ಯಾಯಾಧೀಶರ ಆರ್ ಎಸ್ ಬೇಡಿ ಸಾಹೇಬ್ ಇದ್ದಾರೆ ಅದೇ ಥರ ನಮ್ಮದು ದೇಶಾದ್ಯಂತ ಅಷ್ಟೇ ಅಲ್ಲ ವಿಶ್ವಾದ್ಯಂತ ನಮ್ಮ ಈ ವೇದಿಕೆ ಇದೆ ರಾಮದುರ್ಗದಲ್ಲಿ ಕೂಡ ನಮ್ಮ ಒಂದು ಸಂಘಟನೆ ಇದೆ ತಾವೆಲ್ಲರೂ ಏನೇ ಅನ್ಯಾಯ ಆದರೂ ಸಮಸ್ಯೆಗಳಾದರೂ ನಮ್ಮ ವೇದಿಕೆಗೆ ನಮ್ಮ ಆಫೀಸ್ಗೆ ತಾವೆಲ್ಲರೂ ಬಂದು ಭೇಟಿ ಆಗಬೇಕು ಬಹಳಷ್ಟು ಆಫೀಸ್ಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಆ ಭ್ರಷ್ಟಾಚಾರ ತಡೆ ಹಿಡಿಯಲಿಕ್ಕೆ ನಾವು ಬಹಳ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ನೇರವಾಗಿ ಪ್ರತಿಯೊಂದು ಇಲಾಖೆ ಒಳಗೆ ನಾವು ಎಷ್ಟೋ ಜನರಿಗೆ ಸಹಾಯ ಸಹಕಾರ ಮಾಡ್ತಾ ಇದ್ದೀವಿ ಮಾಡಿ ಮುಂದಿನ ಮಾಡ್ತೇವೆ